ಮಹಾಶಿವರಾತ್ರಿ ನಿಮಿತ್ತ ಎಲ್ಲ ಮಹಾಜನತೆಗೆ ಶುಭಾಶಯಗಳು. ಬಹಳ ಅದ್ದೂರಿಯಾಗಿ ಅಮರೇಶ್ವರ ಯಾತ್ರಾ ಮಹೋತ್ಸವ ನಡೀತಾ ಇದೆ. ಈ ಅಮರೇಶ್ವರ ಯಾತ್ರಾ ಮಹೋತ್ಸವದಲ್ಲಿ ನಾನು ಮಹಾಕುಂಭ ಹೋಗಿ ಪ್ರಯಾಗರಾಜ್, ಆಮೇಲೆ ಕಾಶಿ, ಅಯೋಧ್ಯೆ ಹೋಗಿ ಪ್ರಯಾಗರಾಜಿಯಿಂದ ಗಂಗಾ ಜಲ್ ತಕೊಂಡು ಇವತ್ತು ಪೂಜೆ ಮಾಡಿದ್ದೀನಿ. ಪ್ರಸಾದ್ ಕೂಡ ಕಾಶಿಯಿಂದ ತಗೊಂಡಿದ್ದೀನಿ, ಪ್ರಯಾಗಿಯಿಂದ ಗಂಗಾಜಲ್ ತಗೊಂಡಿನಿ, ಪೂಜೆ ಮಾಡಿದ್ದೀನಿ ಅಮರೇಶ್ವರ ಮಹಾರಾಜ ಮೇಲೆ. ನಾನು ದೇವರೇ ಅಷ್ಟೇ ವಿನಂತಿ ಮಾಡ್ತಾ ಇದ್ದೀನಿ, ನಮ್ಮ ಔರಾದ್ನಲ್ಲಿ ಸುಖ ಶಾಂತಿ ಆಗಲಿ, ನೆಮ್ಮದಿ ಆಗಲಿ, ರೈತರಿಗೆ ಒಳ್ಳೆ ಆಗಲಿ, ಎಜುಕೇಶನ್ ಸರಿಯಾಗಿ ಆಗಲಿ ಎಲ್ಲ. ನಾನು ಈ ಯಾತ್ರಾ ಅದ್ದೂರಿ ಯಾತ್ರಾ ಇದೆ. ಅಮರೇಶ್ವರ ಮಹಾಪುರುಷರು ಅವರು, ಲಾಖೋ ಕರೋಡೋ ಭಕ್ತರಿದೆ. ಈ ಯಾತ್ರೆಗೆ ನಮ್ಮ karnataka ಪೂರ್ತಿ ಬರ್ತಾ ಇದೆ. ತೆಲಂಗಾಣ, ಮಹಾರಾಷ್ಟ್ರದಿಂದ ಭಕ್ತರು ಬರ್ತಾ ಇದ್ದಾರೆ. ಅವ್ರ ಇಚ್ಛಾ, ಅವ್ರ ಮನೋಕಾಮನಾ ದೇವರಿಗೆ ಬೇಡ್ಕೋತೀನಿ. ಈ ಅಮರೇಶ್ವರ ಜಾಗೃತ ದೇವಿದೆ. ಈ ಅಮರೇಶ್ವರ ಬಹಳ ಅಪರೂಪ ದೇವ ಇದೆ. ಈ ದೇವ ಇಲ್ಲಿ ತೆಲಂಗಾಣ, ಮಹಾರಾಷ್ಟ್ರ ಸೀಮೆನಲ್ಲಿ ಈ ದೇವ ಇದೆ. ಅದಕ್ಕಾಗಿ ಈ ಅಮರೇಶ್ವರ, ಉದ್ಭವಲಿಂಗ ಅಮರೇಶ್ವರ ಬಹಳ ಬಹಳ ದೊಡ್ಡ ಇತಿಹಾಸ ಇದೆ. ಇತಿಹಾಸ ಸಾಕ್ಷಿಯಿಂದ ಎಲ್ಲ ಔರಾದ್ ಪಟ್ಟಣದಲ್ಲಿ ಅಥವಾ ಔರಾದ್ ಮತ್ತು ಮಾನಂಗರ್ ಎಲ್ಲ ಭಕ್ತರು ಬರ್ತಾರ, ನಮಸ್ಕಾರ ಮಾಡ್ತಾರ, ಪೂಜಾ ಮಾಡ್ತಾರ. ಇವತ್ತು ನಾವು ಕಾಶಿಯಿಂದ ಗಂಗಾಜಲ ತಗೊಂಡು ಅಭಿಷೇಕ ಮಾಡೀನಿ, ಹೋಮ ಹವನ ಮಾಡಿದ್ದೀನಿ. ಆಮೇಲೆ ಗಂಗಾಜಲ್ ಕೂಡ ನಮ್ಮ ಅಮರೇಶ್ ಅವರಿಗೆ ಅರ್ಪಣೆ ಮಾಡಿದ್ವಿ, ಲೋಕಾರ್ಪಣೆ ಮಾಡಿದ್ವಿ.
ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ. ದೇವಮುನಿ ಪ್ರವರಾರ್ಚಿತಲಿಂಗಂ ಕಾಮದಹಂ ಕರುಣಾಕರಲಿಂಗಂ ರಾವಣದರ್ಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಶುದ್ಧ ಸುಗಂಧ ಸುಲೇಪಿತಲಿಂಗಂ ಬುದ್ಧಿವಿವರ್ಧನ ಕಾರಣಲಿಂಗಂ ಸಿದ್ಧ ಸುರಾಸುರ ವಂದಿತಲಿಂಗಂ ತತ್ಪ್ರಣಮಾ.